Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 K G sale ಬ್ಯಾಗ್ಗೆ Chennai shopping mall, come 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 super prices, K G sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರ್ದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ ನೂರ ಐವತ್ತು ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
M L C Basanagouda ಬಾದರ್ಲಿಯವರ ಅಧ್ಯಕ್ಷತೆಯಲ್ಲಿ ಜನಸ್ಪಂದನ ಕಚೇರಿಯಲ್ಲಿ ಕೃಷಿ ಅಧಿಕಾರಿಗಳ, ಕೃಷಿ ಪರಿಕರ ಮಾರಾಟಗಾರರ ಹಾಗೂ ರಸಗೊಬ್ಬರ ಸರಬರಾಜು ಕಂಪನಿಗಳ ಪ್ರತಿನಿಧಿಗಳ ಜೊತೆಗೆ ಸಭೆ ನಡೆಸಲಾಯಿತು. ಈ ಬಾರಿ ವರುಣನ ಕೃಪೆಯಿಂದ ರಾಜ್ಯದಲ್ಲಿ ಉತ್ತಮ ಮಳೆಯಾಗುತ್ತಿದ್ದು, ಜೊತೆಗೆ ತುಂಗಭದ್ರಾ ಡ್ಯಾಂನಿಂದ ಈಗಾಗಲೇ ಕಾಲುವೆಗಳಿಗೆ ನೀರು ಬಿಡುಗಡೆ ಮಾಡಿದ್ದು, ರೈತಾಪಿ ಜನರು ಸಂಭ್ರಮದಿಂದ ಬಿತ್ತನೆಗೆ ಸಸಿ ನಾಟಿಗೆ ಮುಂದಾಗಿದ್ದು, ಯಾವೊಬ್ಬ ರೈತಗೂ ಕುಂದುಕೊರತೆಯಾಗದಂತೆ ನೋಡಿಕೊಳ್ಳುವುದು ಕೃಷಿ ಅಧಿಕಾರಿಗಳ ಜವಾಬ್ದಾರಿಯಾಗಿದೆ. ಇದನ್ನರಿತು ಅಧಿಕಾರಿಗಳು ಕರ್ತವ್ಯ ನಿರ್ವಹಿಸಬೇಕು. ಕೃಷಿ ಪರಿಕರಗಳ ಮಾರಾಟಗಾರರು, ರಸಗೊಬ್ಬರ ಮಾರಾಟಗಾರರು ಅತ್ಯಂತ ಎಚ್ಚರಿಕೆ ವಹಿಸಿ ರೈತರಿಗೆ ಉಪಯುಕ್ತವಾದ ಪರಿಕರಗಳನ್ನು ಹಾಗೂ ರಸಗೊಬ್ಬರ ಕೊರತೆಯಾಗದಂತೆ ಕಳಪೆ ಗುಣಮಟ್ಟದ ಬಿತ್ತನೆ ಬೀಜ ಮತ್ತು ರಸಗೊಬ್ಬರ ಮಾರಾಟ ಮಾಡಬಾರದೆಂದು ಕಂಪನಿಯ ಪ್ರತಿನಿಧಿಗಳಿಗೆ ತಿಳಿಸಿ, ಜೊತೆಗೆ ಒಂದು ವೇಳೆ ನಿರ್ಲಕ್ಷ್ಯ ತಾಳಿದರೆ ನಿರ್ದಾಕ್ಷಿಣ್ಯವಾಗಿ ಕೃಷಿ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು ಎಂದು ಕರೆ ನೀಡಿದರು.
ಒಂದೂವರೆ ಗಂಟೆ ಚರ್ಚೆ ಆಗಿದೆ. ತಮ್ಮ ತಮ್ಮ ಅಭಿಪ್ರಾಯವನ್ನು ಹಂಚ್ಕೊಂಡಿದ್ದೀವಿ. ಇವತ್ತು ವಿಶೇಷವಾಗಿ ನಮ್ಮ ಸಿಂಧನೂರು ತಾಲೂಕು ಇವತ್ತು ಕೃಷಿಯನ್ನೇ ನಂಬಿ ಬದುಕತಕ್ಕಂಥ ತಾಲೂಕಾಗಿದೆ. ಇವತ್ತು ನಮ್ಮ ರೈತರಿಗೆ ಇವತ್ತು ಏನಾದರೂ ಗೊಬ್ಬರ ಬೇಕಂದರೆ ಇಲ್ಲಿ ಕುಂತಿರ್ತಕ್ಕಂಥವ್ರು ಎಲ್ಲರಿಂದ ಸಾಧ್ಯ. ಅಂಥ ಸಮಯದಲ್ಲಿ ಇವತ್ತು ಎಲ್ಲ ರೈತರು ಕ್ರೆಡಿಟ್ಗೂ ಕೊಡ್ತಾರೆ. ಕ್ರೆಡಿಟ್ ಕೊಟ್ಟಂಥ ಸಂದರ್ಭದಲ್ಲಿ ಮತ್ತೆ ಬೆಳೆ ಬಂದಮೇಲೆ ಅವರಿಗೆ ವಾಪಸ್ ಕೊಡುವಂಥದ್ದಾಗುತ್ತೆ. ಅಂಥ ಸಂದರ್ಭದಲ್ಲಿ ಇವರು ಭಾಳ ಪ್ರಮುಖ ಪಾತ್ರವನ್ನು ಇವತ್ತೆಲ್ಲ ಡೀಲರ್ಗಳು ವಹಿಸ್ತಾರೆ. ಅದಕ್ಕಾಗಿ ಜೆ ಡಿ ಅವರಿಗೆ, ಡಿ ಡಿ ಅವರಿಗೆ ಮತ್ತು ಎ ಡಿ ಅವರಿಗೆ ನಾನು ವಿನಂತಿ ಮಾಡ್ಕೊಳ್ತೇನೆ ನಿಮ್ಮೆಲ್ಲರ ಪರವಾಗಿ. ಇವತ್ತು ಈ ಸಭೆಯಲ್ಲಿ ನೀವೇನು ಹೇಳಿದರೆ ಪ್ರತಿಯೊಂದುಗೂ ನಮ್ಮ ಡಿ ಡಿ ಅವರು ನೋಟ್ ಮಾಡ್ಕೊಂಡಿದ್ದಾರೆ. ಇದು ಸರ್ಕಾರ ಗಮನಕ್ಕೆ ತರ್ತೀವಿ. ಆಮೇಲೆ ಇವತ್ತೇನು ಯಾರ್ಯಾರು ಇವತ್ತು ಕಂಪ್ನಿಯವರು ಇದ್ದೀರಿ, ನೀವು ಏನು ನಿಮ್ಮ ಸ್ಟಾಕ್ ಬರುತ್ತೆ ಮೂರ್ನಾಲ್ಕು ದಿವಸ ಮುಂಚೆನೇ ನಮಗೆ ಖಚಿತಪಡಿಸ್ಬೇಕು ಇಷ್ಟು ಸ್ಟಾಕ್ ಬಂದಿದೆ ಅಂತ. ಎಲ್ಲರಿಗೂ ಇವತ್ತೇನು ನಿಮ್ಮೆಲ್ಲರಿಗೂ ಗ್ರೂಪ್ ಇರುತ್ತೆ, ಎಲ್ಲರಿಗೂ ಶೇರ್ ಮಾಡಿ.
ಶೇರ್ ಮಾಡಿಬಿಟ್ಟು ಇಲ್ಲಿ ಏನು ತೊಂದರೆ ಆಗ್ಲಾರ್ದಂಗೆ, ಗ್ರಾಹಕರಿಗೆ ತೊಂದರೆ ಆಗ್ಲಾರ್ದಂಗೆ, ಡೀಲರ್ಗಳಿಗೆ ತೊಂದರೆ ಆಗ್ಲಾರ್ದಂಗೆ, ರೈತರಿಗೆ ತೊಂದರೆ ಆಗ್ಲಾರ್ದಂಗೆ ಜವಾಬ್ದಾರಿ ವಹಿಸ್ತಕ್ಕಂಥದ್ದು ನಿಮ್ಮ ಜವಾಬ್ದಾರಿ ಇದೆ. ಇವತ್ತೇನು ಯಾವ್ಯಾವ ಸೊಸೈಟಿಗಳಿಗೆ ನಿಮಗೆ ಯಾವುದಾದ್ರೂ ಇನ್ನೂ ಸೊಸೈಟಿಗಳ ಮುಖಾಂತರ ನೀವೇನು ತಗೊತಾ ಇದ್ರಿ ಅಂಥವು ಇದ್ರು ಕೂಡ ಹೇಳ್ರಿ, ನೇರವಾಗಿ ಅಂಥ ಸೊಸೈಟಿಗೆ ಹಾಕ್ಸುವಂಥ ಕೆಲಸಗಳು ಮಾಡೋಣ. ಇವತ್ತು ಜೆ ಡಿ ಅವರಿಗೆ ವಿಶೇಷವಾಗಿ ಏನು ಎಲ್ಲ ಎಲ್ಲ ಎಲ್ಲಿ ಬೆಳೆ ಎಲ್ಲಿ ಇವತ್ತೇನು ಬೆಳೆದ್ರು ರೈತರೇ ತಗೋಬೇಕಾದ್ರೆ ಎಲ್ಲೋ ಒಂದಿಷ್ಟು ಮಂದಿ ಇವರ ಹೇಳ್ದಂಗೆ ಬಿ ಡಿ ಅವ್ರು ಹೇಳ್ದಂಗೆ ಒಂದು ಒಬ್ಬಿಬ್ಬರಲಿಂದ ಇಡೀ ಒಂದು ವ್ಯವಸ್ಥೆ ಕೆಡೋದು ಬೇಡ. ಇವತ್ತು ಈ ಸಭೆಯಲ್ಲಿ ಮಹತ್ವಪೂರ್ಣವಾದಂಥ ಅರ್ಥಪೂರ್ಣವಾದಂಥ ಎಲ್ಲ ನಿಮ್ಮದೇನು ಅನಿಸಿಕೆಗಳನ್ನ ಹೇಳಿದ್ರಿ. ಇವತ್ತು ನಾನು ಇವತ್ತು ಬೆಳಗ್ಗೆ ಮೀಟಿಂಗ್ ಮಾಡಲಿಕ್ಕೆ ಮುಂಚೆ ಸಂಬಂಧಪಟ್ಟ ಕೃಷಿ ಮಂತ್ರಿಗಳು ನಾನು ಮಾತಾಡಿದ್ದೀನಿ, ಚಲುವ ಚಲುವರಾಯಸ್ವಾಮಿ ಅವರಿಗೆ ಮಾತನಾಡಿ ನಮ್ಮ ಯಾರ್ಯಾರಿಗೆ ಡೀಲರ್ಗೆ ಎಷ್ಟೆಷ್ಟು ಬೇಕಾಗುತ್ತೆ, ಎಷ್ಟು ಬೇಡಿಕೆ ಇದೆ ಅದನ್ನು ನಿಮಗೆ ಕೊಡ್ತೀವಿ, ಕ ಸಂಪೂರ್ಣವಾದಂಥ ಬೇಡಿಕೆಯನ್ನು ಈಡೇರಿಸ್ಬೇಕಂತೇಳಿ ಅಲ್ಲಿ ಮಾತಾಡಿ ಇಲ್ಲಿ ಸಭೆಗೆ ಕುಂತಿರೋದು. ಅವರು ಅವ್ರನ್ನ ಆಯಿತು, ಅದೇನು ನಿಮ್ಮ ಬೇಡಿಕೆ ಇದೆ, ಎಷ್ಟು ಕಡಿಮೆ ಬೀಳ್ತಾ ಇದೆ ಹೇಳ್ರಿ, ಅದ್ರ ಪ್ರಕಾರ ನಮ್ಮ ಜೆ ಡಿ ಮತ್ತು ಡಿ ಡಿ ಎ ಡಿ ಮುಖಾಂತರ ನೀವು ಕಳಿಸ್ಕೊಡಿ, ಅದನ್ನು ಪೂರೈಸುವಂಥದ್ದು ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ವಿಶೇಷವಾಗಿ ಎಲ್ಲರೂ ಏನೇನು ನೀವು ಕಂಪನಿದವರಿದ್ದೀರಿ, ನಿಮ್ಮ ನಿಮಗೇನಾದರೂ ತೊಂದರೆಗಳಿದ್ರೆ ಹೇಳ್ರಿ, ನಿಮ್ಮ ಮೇಲಧಿಕಾರಿಗಳಿಗೆ, ನಿಮ್ಮ ಸಂಬಂಧಪಟ್ಟ ಇಲ್ಲಿ ಬೆಂಗಳೂರು ಅಧಿಕಾರಿ ಇರ್ಬೋದು, ನಿಮ್ಮ ಡೆಲ್ಲಿ ಅಧಿಕಾರಿ ಇರ್ಬೋದು, ಅವರಿಗೆಲ್ಲ ಮಾತಾಡುವಂಥದ್ದು ಮಾಡೋಣ. ಯಾ ಎಲ್ಲಿ ಯಾವ ರೈತರಿಗಾಗಲಿ ಯಾವ ಗ್ರಾಹಕರಿಗಾಗಲಿ ಎಲ್ಲಿ ತೊಂದರೆ ಆಗ್ಲಾರ್ದಂಗೆ ನೋಡ್ಕೊಂತಕ್ಕಂಥದ್ದು ಜವಾಬ್ದಾರಿ ಜೆ ಡಿ ಅವರಿಗೆ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳಿಗಿದೆ. ಅದಕ್ಕಾಗಿ ಇವತ್ತು ಈ ಸಭೆ ಎಲ್ಲ ತಮ್ಮ ಬೇಡಿಕೆಗಳನ್ನ ತಾವೆಲ್ಲರೂ ಕೇಳಿದ್ದೀವಿ, ಇದನ್ನು ಮಾಡುವಂಥದ್ದು ಪ್ರಾಮಾಣಿಕವಾಗಿ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇನ್ನೂ ತಮ್ಮದು ಏನಾದರೂ ಇದ್ದರೆ ತಮ್ಮ ವಿಷಯನ ಪ್ರಸ್ತಾಪ ಮಾಡ್ಬೋದು ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಇವತ್ತೇನು ಪ್ರತಿಯೊಂದು ವಿಚಾರಗಳನ್ನ ತಾವು ಹೇಳಿದ್ರಿ, ಪ್ರತಿಯೊಂದು ವಿಚಾರ ವಿಷಯಗಳನ್ನ ತಾವು ಹೇಳಿದ್ರಿ, ಅದನ್ನು ಏನಿವತ್ತು ಎಷ್ಟೆಷ್ಟು ಬೇಡಿಕೆ ಇದೆ ಆ ಬೇಡಿಕೆ ಪ್ರಕಾರ ಇವತ್ತು ಕೊಡುವಂಥದ್ದು ನೀವು ಮಾಡಿ, ನಿಮ್ಮ ಅಧ್ಯ ಅಧ್ಯಕ್ಷರ ಮೂಲಕ ನೀವು ಕೊಟ್ಟರೆ ಅದನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿ ಇವತ್ತು ಅದನ್ನು ನಿಮ್ಗೆ ಎಷ್ಟು ಬೇಡಿಕೆ ಇದೆ ಅಷ್ಟು ಸಂಪೂರ್ಣವಾದಂಥದ್ದು ಮಾಡಿಕೊಡುವಂಥದ್ದು ನಾನು ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಈ ವೇಳೆ ಕೃಷಿ ಇಲಾಖೆ ಜಂಟಿ ನಿರ್ದೇಶಕರಾದ ಪ್ರಕಾಶ್ ಚೌಹಾಣ್, ಡಿಡಿಎ ನಹೀಂ ಹುಸೇನ್, ಎಡಿಎ ಮಲ್ಲಿಕಾರ್ಜುನ್, ರಸಗೊಬ್ಬರ ಮಾರಾಟಗಾರರ ಸಂಘದ ಅಧ್ಯಕ್ಷ ಭೀಮನಗೌಡ ನಟೇಕಲ್ ಗೋರೆಬಾಳ, ಕೃಷಿ ಸಮಾಜದ ಅಧ್ಯಕ್ಷ ಹೊನ್ನಗೌಡ ಬೆಳಗುರ್ಕಿ ಸೇರಿದಂತೆ ಅನೇಕರಿದ್ದರು.